ಆತ್ಮೀಯ ವೀಕ್ಷಕರೇ, ನಿಮ್ಮ guarantee news April 2ರಿಂದ ಅಂದ್ರೆ ನಾಳೆ ಬುಧವಾರದಿಂದ ಸ್ಯಾಟಲೈಟ್ ಚಾನೆಲ್ ಆಗಿ ನಿಮ್ಮ ಮನೆ ಮನೆಗಳಿಗೆ ತಲುಪಲಿದೆ. ನಿಮ್ಮ ಗ್ಯಾರಂಟಿ ನ್ಯೂಸ್ನ ಆನ್ ಏರ್ಗೆ ಸಿಎಂ ಸಿದ್ದರಾಮಯ್ಯ ಚಾಲನೆಯನ್ನ ಕೊಡ್ತಾ ಇದ್ದು, ಅಶ್ವಿನಿ ಪುನೀತ್ ರಾಜ್ಕುಮಾರ್ ದೀಪವನ್ನ ಬೆಳಗಲಿದ್ದಾರೆ. DCM DK Shivakumar montage play ಮಾಡಲಿದ್ದು, ಕೇಂದ್ರ ಸಚಿವರಾದ ಕುಮಾರಸ್ವಾಮಿ ಪಿಸಿಆರ್ಗೆ ಚಾಲನೆಯನ್ನ ನೀಡಿದ್ರೆ ಪ್ರಹ್ಲಾದ್ ಜೋಶಿ ಎಂಸಿಆರ್ಗೆ ಚಾಲನೆಯನ್ನ ನೀಡಲಿದ್ದಾರೆ. ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ನಮ್ಮ ಗ್ಯಾರಂಟಿ ನ್ಯೂಸ್ನ ಹೈಟೆಕ್ ಸ್ಟುಡಿಯೋವನ್ನ ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ಸಚಿವರುಗಳಾದ ಸತೀಶ್ ಜಾರಕಿಹೊಳಿ, ಮಹದೇವಪ್ಪ, ಮುನಿಯಪ್ಪ, ಶಿವರಾಜ ತಂಗಡಗಿ, ದಿನೇಶ್ ಗುಂಡೂರಾವ್, ರಾಮಲಿಂಗಾರೆಡ್ಡಿ, ಚಲುವರಾಯಸ್ವಾಮಿ, ಈಶ್ವರ ಖಂಡ್ರೆ, ರಹೀಂ ಖಾನ್ ಸೇರಿ ರಾಜ್ಯದ 20ಕ್ಕೂ ಹೆಚ್ಚು ಸಚಿವರು guarantee news ಕಚೇರಿಗೆ ಬಂದು ಶುಭ ಹಾರೈಸಲಿದ್ದಾರೆ. ನಟ ಕಿಚ್ಚ ಸುದೀಪ್ ನಮ್ಮ guarantee news ಕಚೇರಿಯನ್ನ ಉದ್ಘಾಟನೆ ಮಾಡ್ತಾರೆ. ಪ್ರತಿಪಕ್ಷ ನಾಯಕ ಆರ್ ಅಶೋಕ್, ಛಲವಾದಿ ನಾರಾಯಣಸ್ವಾಮಿ, ಮಾಜಿ ಸಿಎಂ ಬೊಮ್ಮಾಯಿ, ಸದಾನಂದ ಗೌಡ, ಮಾಜಿ ಡಿಸಿಎಂ ಅಶ್ವಥ್ ನಾರಾಯಣ, ಮಾಜಿ ಸಚಿವ ಸಿಟಿ ರವಿ ನಮ್ಮ ಟೀಮ್ಗೆ ವಿಶ್ ಮಾಡೋಕೆ ಬರ್ತಾ ಇದ್ದಾರೆ. ನಮ್ಮ ಅದ್ಧೂರಿ ಆರಂಭಕ್ಕೆ ಸ್ಯಾಂಡಲ್ವುಡ್ ಸ್ಟಾರ್ಸ್ ಸಾಕ್ಷಿ ಆಗ್ತಾ ಇದ್ದು, ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ನಮ್ಮ ಸ್ಟುಡಿಯೋ ಫ್ಲೋರ್ ಉದ್ಘಾಟಿಸಲಿದ್ದಾರೆ. ಗೋಲ್ಡನ್ ಸ್ಟಾರ್ ಗಣೇಶ್, ಯೋಗರಾಜ್ ಭಟ್, ಶರಣ್, ಪ್ರಜ್ವಲ್ ದೇವರಾಜ್, ತಾರಾ, ಮೇಘನಾ ರಾಜ್, ಉಮಾಶ್ರೀ ಸೇರಿ ಇಡೀ ಸ್ಯಾಂಡಲ್ವುಡ್ ಸ್ಟಾರ್ಸ್ ನಮ್ಮ ಜೊತೆ ಇರ್ಲಿಕ್ಕಿದ್ದಾರೆ. ಜೊತೆಗೆ ದೊಡ್ಡ ದೊಡ್ಡ ಐಎಎಸ್, ಐಪಿಎಸ್ ಅಧಿಕಾರಿಗಳು guarantee news ಕಚೇರಿಗೆ ಬಂದು ವಿಶ್ ಮಾಡ್ತಾರೆ. ಗಣ್ಯಾತಿ ಗಣ್ಯರ ಶುಭ ಹಾರೈಕೆಯೊಂದಿಗೆ ನಿಮ್ಮ guarantee news ಅದ್ಧೂರಿಯಾಗಿ ಲಾಂಚ್ ಆಗ್ತಾ ಇದೆ. ಏಪ್ರಿಲ್ 2 ಬುಧವಾರ ಬೆಳಗ್ಗೆ 9:18ರಿಂದ ನಾವು ನಿಮ್ಮ ಮನೆ ಮನೆಗೆ ಬರ್ತಾ ಇದ್ದೇವೆ. ತಪ್ಪದೇ ನೋಡಿ, ನಮಗೆ ಆಶೀರ್ವಾದ ಮಾಡಿ.
ಸನಾತನ ಧರ್ಮದ ಬಗ್ಗೆ ನಾಲಿಗೆಯನ್ನ ಹರಿಬಿಟ್ಟ ದೀದಿ, ಸನಾತನ ಧರ್ಮ ಕೆಟ್ಟ ಧರ್ಮ ಎಂದು mamata banerjee ಕಿಡಿಕಾರಿದ್ದಾರೆ. ನಾನು ಕೆಟ್ಟ ಸನಾತನ ಧರ್ಮವನ್ನ ಪಾಲಿಸುವುದಿಲ್ಲ, ಬಿಜೆಪಿಯ ಹಾಗೆ ಕೆಟ್ಟ ಧರ್ಮವನ್ನು ನಾನು ಅನುಸರಿಸಲ್ಲ ಅಂತ ಬಾಯಿಗೆ ಬಂದಂತೆ ಹಿಂದೂ ವಿರುದ್ಧ ಮಾತನಾಡಿದ್ದಾರೆ. ಸನಾತನ ಧರ್ಮದ ಬಗ್ಗೆ ನಾಲಿಗೆಯನ್ನ ಹರಿಬಿಟ್ಟ ದೀದಿ mamata banerjee ಅವರು ಸನಾತನ ಧರ್ಮದ ಬಗ್ಗೆ ಬಾಯಿಗೆ ಬಂದಂತೆಲ್ಲ ಮಾತನಾಡಿದ್ದಾರೆ. ಸನಾತನ ಧರ್ಮ ಒಂದು ಕೆಟ್ಟ ಧರ್ಮ ಎಂದು mamata banerjee ಮಾತನಾಡಿದ್ದು, ನಾನು ಕೆಟ್ಟ ಸನಾತನ ಧರ್ಮವನ್ನ ಪಾಲಿಸುವುದಿಲ್ಲ ಅಂತ ಮಾತನಾಡಿದ್ದಾರೆ. ಬಿಜೆಪಿಯ ಹಾಗೆ ಕೆಟ್ಟ ಧರ್ಮವನ್ನ ನಾನು ಪಾಲಿಸೋದಿಲ್ಲ, ಅನುಸರಿಸೋದಿಲ್ಲ. ಪಶ್ಚಿಮ ಬಂಗಾಳ ಸಿಎಂ mamata banerjee ಒಂದು ಹೇಳಿಕೆಯನ್ನ ನೀಡಿರುವಂಥದ್ದು. ರೆಡ್ ರೋಡ್ ಈದ್ ನಮಾಜ್ ಭಾಷಣದಲ್ಲಿ ಒಂದು ಹೇಳಿಕೆಯನ್ನ ನೀಡಿದ್ದಾರೆ. ಈದ್ ಹಬ್ಬದ ಪ್ರಯುಕ್ತ ಆಯೋಜಿಸಿದಂಥ ಕಾರ್ಯಕ್ರಮದಲ್ಲಿ ಈ ಒಂದು ಸನಾತನ ಧರ್ಮದ ಬಗ್ಗೆ ಬಾಯಿಗೆ ಬಂದಂತೆಲ್ಲ ಮಾತನಾಡಿದಂಥ ದೀದಿ, ಈ ವೇಳೆ ಬಾಡಿಗೆ ರೇಟ್ ರೆಡ್ ರೋಡ್ ಈದ್ ನಮಾಜ್ ಭಾಷಣದಲ್ಲಿ ಒಂದು ಹೇಳಿಕೆಯನ್ನು ನೀಡಿರುವಂಥದ್ದು. ಬಿಯರ್ ಕುಡುಕರಿಂದ ಈ ಒಂದು ಇತ್ತು. mamata banerjee ಹೇಳಿಕೆಗೆ ಈಗ ಸಾಕಷ್ಟು ಹಿಂದುತ್ವದವರು ಭುಗಿಲೆದ್ದಿದ್ದಾರೆ. ಭಾಷಣದಲ್ಲಿ ಒಂದು ಹೇಳಿಕೆಯನ್ನು ನೀಡಿರುವಂಥದ್ದು. ಈದ್ ಹಬ್ಬದ ಪ್ರಯುಕ್ತ ಆಯೋಜಿಸಿದಂಥ ಕಾರ್ಯಕ್ರಮ ಇದು. ಈ ಕಾರ್ಯಕ್ರಮದಲ್ಲಿ ಹಿಂದೂ ವಿರುದ್ಧ ಮಾತನಾಡಿದ್ದಾರೆ. ಬಿಜೆಪಿಯ ಹಾಗೆ ನಾನು ಕೆಟ್ಟ ಧರ್ಮವನ್ನ ಅನುಸರಿಸುವುದಿಲ್ಲ ಅನ್ನೋ ನಿಟ್ಟಿನಲ್ಲಿ ಮಾತನಾಡಿದ್ದಾರೆ. ರೆಡ್ ರೋಡ್ ಈದ್ ನಮಾಜ್ ಭಾಷಣದಲ್ಲಿ ಒಂದು ಹೇಳಿಕೆಯನ್ನು ನೀಡಿರುವಂಥದ್ದು. ಹಿಂದೂ ಧರ್ಮದ ಬಗ್ಗೆ ಬಾಯಿಗೆ ಬಂದಂತೆ ವಿವಾದಾತ್ಮಕವಾದ ಹೇಳಿಕೆಯನ್ನ ನೀಡಿದ್ದಾರೆ.
पार्टी ने बनाया वो धर्म को हम नहीं मानता है। जानबूझ के एक गंदा धर्म जो इसने बनाया, जो एक जुमला पार्टी ने बनाया वो धर्म को हम नहीं मानता है। जानबूझ के एक गंदा धर्म जो इसने बनाया, जो एक जुमला पार्टी ने बनाया वो धर्म को हम नहीं मानता है। जानबूझ के एक गंदा धर्म जो इसने बनाया, जो एक जुमला पार्टी ने बनाया वो धर्म को हम नहीं मानता है। जानबूझ के एक गंदा धर्म जो इसने बनाया।
ಇನ್ನ ಸನಾತನ ಧರ್ಮದ ಬಗ್ಗೆ ಮಾತನಾಡಿದ ದೀದಿಗೆ ಬಿಜೆಪಿ ತರಾಟೆಗೆ ತೆಗೆದುಕೊಂಡಿದೆ. ಸನಾತನ ಧರ್ಮ ಕೆಟ್ಟ ಧರ್ಮವೇ ಎಂದು ಕೇಸರಿ ಪ್ರಶ್ನೆಯನ್ನ ಹಾಕಿದ್ದು, ಸನಾತನ ಧರ್ಮವು ಕೊಳಕು ಧರ್ಮವೇ ಎಂದು ಪ್ರಶ್ನೆಯನ್ನ ಹಾಕಿದೆ. ತೀವ್ರ ತರಾಟೆಗೆ ತೆಗೆದುಕೊಂಡ ಬಿಜೆಪಿ ನಾಯಕರು, ಅದು ಧಾರ್ಮಿಕ ಕಾರ್ಯಕ್ರಮವೋ? ಬಿಜೆಪಿ IT ಸೆಲ್ನ ರಾಷ್ಟ್ರೀಯ ಸಂಚಾಲಕ ಅಮಿತ್ ಮಾಳ್ವಿಯಾ ಕಿಡಿಕಾರಿದ್ದಾರೆ. ಸನಾತನ ಧರ್ಮದ ಬಗ್ಗೆ ಮಾತನಾಡಿದಂಥ ದೀದಿಗೆ ಬಿಜೆಪಿ ತರಾಟೆಗೆ ತೆಗೆದುಕೊಂಡಿದ್ದು, ಸನಾತನ ಧರ್ಮ ಕೆಟ್ಟ ಧರ್ಮವೇ ಎಂದು ಪ್ರಶ್ನೆಯನ್ನ ಹಾಕಿದೆ ಕೇಸರಿ ಪಡೆ. ಸನಾತನ ಧರ್ಮವು ಕೊಳಕು ಧರ್ಮವೇ, ನಿಮಗಿರ್ಬೋದು ನಮಗಲ್ಲ ಅನ್ನೋ ನಿಟ್ಟಿನಲ್ಲಿ ಬಿಜೆಪಿಯವರು ತರಾಟೆಗೆ ತೆಗೆದುಕೊಂಡಿದ್ದಾರೆ. ಅದು ಧಾರ್ಮಿಕ ಕಾರ್ಯಕ್ರಮವೋ? ಬಿಜೆಪಿ IT ಸೆಲ್ನ ರಾಷ್ಟ್ರೀಯ ಮಾಳ್ವಿಯಾ ಅವರು ಭುಗಿಲೆದ್ದಿದ್ದು, ಸನಾತನ ಧರ್ಮವು ಕೊಳಕು ಧರ್ಮವೇ ಎಂದು ಪ್ರಶ್ನೆಯನ್ನ ಹಾಕಿದೆ. ಅದು ಧಾರ್ಮಿಕ ಕಾರ್ಯಕ್ರಮವೋ ಅಥವಾ ರಾಜಕೀಯ ಕಾರ್ಯಕ್ರಮವೋ? ಬಿಜೆಪಿ IT ಸೆಲ್ನ ರಾಷ್ಟ್ರೀಯ ಸಂಚಾಲಕ ಅಮಿತ್ ಮಾಳ್ವಿಯಾ ಕಿಡಿಕಾರಿರುವಂಥದ್ದು. ಸನಾತನ ಧರ್ಮವು ಕೊಳಕು ಧರ್ಮವೇ ಎಂದು ಪ್ರಶ್ನೆಯನ್ನ ಹಾಕಿದೆ. ದೀದಿ ಬಾಯಿಗೆ ಬಂದಂತೆಲ್ಲ ಮಾತನಾಡಿದ್ರು, ನಾನು ಹಿಂದುತ್ವವನ್ನ ಪಾಲಿಸೋದಿಲ್ಲ, ನನಗೆ ಹಿಂದೂ ಧರ್ಮ ಆಗಿ ಬರೋದಿಲ್ಲ, ಬಿಜೆಪಿಯವರ ಹಾಗೆ ನಾನು ಹಿಂದೂ ಧರ್ಮವನ್ನ ಪಾಲಿಸುವವಳಲ್ಲ ಅನ್ನೋ ನಿಟ್ಟಿನಲ್ಲಿ ದೀದಿಯವರು ಮಾತನಾಡಿದ್ರು. ಈ ಒಂದು ಹೇಳಿಕೆ ಈಗ ಸಾಕಷ್ಟು ರಾಜ್ಯ ಹಾಗೂ ರಾಷ್ಟ್ರ ಮಟ್ಟದಲ್ಲಿ ಈ ಒಂದು ಹೇಳಿಕೆ ಈಗ ವಿವಾದವನ್ನ ಸೃಷ್ಟಿಸ್ತಾ ಇದೆ. ಹೀಗಾಗಿ ಬಿಜೆಪಿಯವರು ಕೂಡ ಇವರೊಂದು ಹೇಳಿಕೆಗೆ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಸನಾತನ ಧರ್ಮದ ಬಗ್ಗೆ ಮಾತನಾಡಿದ ದೀದಿಗೆ ಬಿಜೆಪಿ ಸಖತ್ ಕ್ಲಾಸ್ ತೆಗೆದುಕೊಂಡಿದೆ. ಸನಾತನ ಧರ್ಮ ಕೆಟ್ಟ ಧರ್ಮವೇ? ಮಮತಾ ಬ್ಯಾನರ್ಜಿಗೆ ಪ್ರಶ್ನೆ ಹಾಕಿದೆ ಬಿಜೆಪಿ.
ಅದು ಧಾರ್ಮಿಕ ಕಾರ್ಯಕ್ರಮವೋ ಅಥವಾ ರಾಜಕೀಯ ಕಾರ್ಯಕ್ರಮವೋ, ನೀವು ಮಾತನಾಡಿದ್ದು ಸರಿಯಲ್ಲ. ಸನಾತನ ಧರ್ಮದ ಬಗ್ಗೆ ಮಾತನಾಡಿದ ದೀದಿಗೆ ಬಿಜೆಪಿ ತರಾಟೆಗೆ ತೆಗೆದುಕೊಂಡಿದೆ.
नहीं मानता है। जानबूझ के एक गंदा धर्म जो इसने बनाया, जो एक जुमला पार्टी ने बनाया, वो धर्म को हम नहीं मानता है। जानबूझ के एक गंदा धर्म जो इसने बनाया, जो एक जुमला पार्टी ने बनाया, वो धर्म को हम नहीं मानता है। जानबूझ के।